ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ಹತ್ತಿ ಗಿಡದ ಕಾಯಿಗಳ ಮೇಲೆ ರಂಧ್ರಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಕಾಯಿ ಕೊರಕದ ಸಮಸ್ಯೆ ಆಗಿರಬಹುದು. ಈ ಕೀಟದ ಲಾರ್ವಾ ಹಂತವು ಕಾಯಿಯ ಒಳಗೆ ತಮ್ಮ ತಲೆಯನ್ನು ಮಾತ್ರ ಹಾಕಿ ತಿನ್ನುತ್ತದೆ ಮತ್ತು ಉಳಿದ ಭಾಗವು ಕಾಯಿಯ ಹೊರಗೆ ಇರುತ್ತದೆ. ಆದರೆ ಇದೇ ಕಾಯಿ ಕೊರೆಯುವ ಹುಳು ಎಂದು ತಿಳಿಯುವುದು ಹೇಗೆ? ನೀವು ಈ ರಂಧ್ರಗಳ ಹೊರಗೆ ಹಿಕ್ಕೆಯನ್ನು ಗಮನಿಸಬಹುದು. ಈ ಕಾಯಿ ಕೊರಕದ ಲಾರ್ವಾ ಹಂತವು ಹಸಿರಿನಿಂದ ಕಂದು ಬಣ್ಣದ್ದಾಗಿರುತ್ತದೆ. ಈ ಲಾರ್ವಾಗಳ ದೇಹದ ಮೇಲೆ ಬಿಳಿ ಗೆರೆಯ ಜೊತೆ ನೀವು ಗಾಢವಾದ ಕಂದು ಬಣ್ಣದ ಗೆರೆಯನ್ನು ಸಹ ಗಮನಿಸಬಹುದು. ಆದರೆ ನಾವು ಈ ಹತ್ತಿ ಬೆಳೆಯಲ್ಲಿ ಈ ಕೀಟವನ್ನು ನಿರ್ವಹಿಸುವುದು ಹೇಗೆ? ಹೊಲದಲ್ಲಿ ಕಾಯಿ ಕೊರೆಯುವ ಹುಳುಗಳ ಮೇಲೆ ನಿಗಾ ಇಡಲು ನೀವು ಅಲ್ಲಲ್ಲಿ ಲೈಟ್ ಟ್ರ್ಯಾಪ್ಸ್ ಮತ್ತು ಫೆರಮೋನ್ ಟ್ರ್ಯಾಪ್ಸ್ ಅನ್ನು ಇಡಬಹುದು. ಅದೇ ಪ್ರದೇಶದಲ್ಲಿ ಚಳಿಗಾಲ ಮತ್ತು ಬೇಸಿಗೆಗಾಲದಲ್ಲಿ ನಿರಂತರವಾಗಿ ಹತ್ತಿ ಬೆಳೆಯುವುದು ಮತ್ತು ಕೂಳೆ ಬೆಳೆಯನ್ನು ತಪ್ಪಿಸಿ. ಹತ್ತಿಯನ್ನು ಏಕ ಬೆಳೆಯಾಗಿ ಬೆಳೆಯಬೇಡಿ. ಅದರ ಜೊತೆ ಪರ್ಯಾಯ ಬೆಳೆ ಅಥವಾ ಅಂತರ್ ಬೆಳೆಯಾಗಿ ಹೆಸರು, ಉದ್ದು, ಸೋಯಾ ಅಥವಾ ಹರಳು ಬೆಳೆಯನ್ನು ಬೆಳೆಯಿರಿ. ಮಣ್ಣಿನಲ್ಲಿರುವ ಸೋಂಕಿತ ಸಸ್ಯಗಳ ಅವಶೇಷಗಳನ್ನು ಕಿತ್ತು ಸುಡಬೇಕು. ಅಷ್ಟೇ ಅಲ್ಲದೆ ಅವಶ್ಯಕತೆಗಿಂತ ಜಾಸ್ತಿ ನೀರನ್ನು ಕೊಡಬಾರದು. ಇದರಿಂದಾಗಿ ಬೆಳೆಯ ಅವಧಿ ಹೆಚ್ಚಾಗುತ್ತದೆ ಮತ್ತು ಕೀಟದ ಬಾಧೆ ಹೆಚ್ಚಾಗುತ್ತದೆ. ಸಾರಜನಕ ಹೊಂದಿರುವ ಗೊಬ್ಬರವನ್ನು ಮಿತಿಯಾಗಿ ಬಳಸಬೇಕು. ಇದರಿಂದ ಕೀಟದ ಬಾಧೆ ಕಡಿಮೆಯಾಗುತ್ತದೆ. ಅಷ್ಟೇ ಅಲ್ಲದೆ ಕೀಟದ ಬಾಧೆ ಕಂಡು ಬಂದಲ್ಲಿ ಅಜಾಡಿರೆಕ್ಟಿನ್, ಕ್ಲೋರ್ಫೈರಿಫಾಸ್, ಸ್ಪೈನೋಸ್ಯಾಡ್, ಫಿಪ್ರೋನಿಲ್ ಅಥವಾ ಪ್ರೊಫೆನೋಫಾಸ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಬೆಳೆಗೆ ಈ ಎಲ್ಲಾ ಕೀಟನಾಶಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ.